ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel. ನಮ್ಮ ಚಾನೆಲಲ್ಲಿ ಹೋಗೋಣ ಮತ್ತು ರಿಮೇಕ್ ಸಾಂಗ್, ಶಾರ್ಟ್ಸ್ ಎಲ್ಲ ನೋಡೋಣ. ಎಷ್ಟೊಂದು ಚೆನ್ನಾಗೆಲ್ಲ ಹಾಡ ಬಂದಿದೆ, ಎಷ್ಟು ಚೆನ್ನಾಗೆಲ್ಲ ನಾವು ನಮ್ದು ಇವತ್ತು ಹಾಡ ಬರೋದಿದೆ. ನಾವು ಇವತ್ತೆಲ್ಲ ಸಾಂಗ್ ನೋಡೋರಿದ್ದೀವಿ. ಇವತ್ತೇನು ಮತ್ತೆ ಸ್ಪೆಷಲ್ ಗೊತ್ತಾ? ಕ್ರಿಸ್ಮಸ್, ಡಿಸೆಂಬರ್ ಟ್ವೆಂಟಿ ಫೈವ್ ಇವತ್ತು ಕ್ರಿಸ್ಮಸ್ ಇದೆ. ಆಮೇಲೆ ನಮ್ದು ಇವತ್ತು ಸ್ಪೆಷಲ್ ಸಾಂಗು ಬರೋದಿದೆ. ನನಗೆ ಗೊತ್ತದ, ಎಲ್ಲ ಮಕ್ಕಳು, ಎಲ್ಲ ಮಗಳು ಮತ್ತು ಅಪ್ಪ ಜೀವನ ಒಳಗೆ, ಎಲ್ಲರ ಜೀವನ ಒಳಗೆ ಇದು ಇದ್ದದ ಸ್ಟೋರಿನ, ಇದ್ದದ ಕಥೆನ ಅದ. ಅದೇ ನಾವು ಮಾಡಿದೀವಿ. ನಮ್ಮ ಅಭಿಮಾನಿ ದೇವ್ರ ಸಲುವಾಗಿ ನಾವು ಮಾಡಿದ್ದದ. ಭಾಳ ಇಷ್ಟಪಟ್ಟು ಎಲ್ಲರೂ ನೋಡ್ತೀರಾ ಅಂತ ಗೊತ್ತದ. ನಾವು ಇಷ್ಟಪಟ್ಟು ನೋಡ ನಾವು ಯಾವಾಗ ಈಗ ಈಗ ಒಂಬತ್ತು ಗಂಟೆಗೆ ಹತ್ತು ನಿಮಿಷ ಕಮ್ಮಿ ಇದೆ, ಹತ್ತು ಗಂಟೆಗೆ ನಮ್ದು ಸಾಂಗ್ ಬರೋದಿದೆ. ನಾವು ಅಷ್ಟೋ ತನಕ ನಂದು ಏನೇನು ಕೆಲಸ ಇದೆಯಲ್ಲ ಪಟ ಪಟ ಗಡಿ ಬಿಡಿ ಸಂಗೀತ ಪಟ್ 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 ತನ್ನ ಗಂಡಗ, ತನ್ನ ಮಕ್ಕಳಿಗೆ, ತನ್ನ ಮನೆ ಕೆಲಸ ಮಾಡುವಂಥ ಸುಜಾತಾಗ ಎಲ್ಲರಿಗೂ ತಿಂಡಿ ಕೊಟ್ಟ, ಹೊಟ್ಟೆ ತುಂಬ ತಿಂಡಿ ಮಾಡಿಸಿ ಕರೆಕ್ಟ್ ಟೈಮ್ದಾಗ ಟಿ ವಿ ಮುಂದೆ ಬಂದು ಕೊಡ್ರಾಕ ರೆಡಿ ಇದ್ದಾಳೆ. ಅದಕ್ಕೆ ನೀವು ಪಟ್ ಪಟ ರೆಡಿ ಇರ್ತೀರಾ ಅಂತ ನನಗೆ ಗೊತ್ತದ. ನೀವು ಎಲ್ಲ ಕಾಯ್ತಾ ಇರ್ತೀರಾ ಅಂತ ಗೊತ್ತದ. ಮತ್ತು ನಿಮ್ದು ಏನೇನು ಕ್ರಿಸ್ಮಸ್ ದಿನ ಎಲ್ಲರೂ ಸ್ಪೆಷಲ್ ಏನೇನು ಮಾಡಿದ್ದೀರಾ ಹೇಳಿ ನನಗೆ. ಆಮೇಲೆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಎಲ್ಲರಿಗೂ ಮೇರಿ ಕ್ರಿಸ್ಮಸ್. ಆಮೇಲೆ ಯಾರ್ಯಾರು ಎಲ್ಲ ನೀವು ಕ್ರಿಶ್ಚಿಯನ್ ಇದ್ದೀರಲ್ಲ, ನಮ್ಮದು ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಲ್ಲ, ನೀವು ಎಲ್ಲ ಚರ್ಚಿಗೆಲ್ಲ ಹೋಗಿ ನಮ್ಮ ಹಾಡಗ್ನು ನೀವು ಎಲ್ಲ ಪ್ರೇಯರ್ ಮಾಡಿ ಎಲ್ಲ ಚೆನ್ನಾಗಾಗಲಿ ಅಂತ ಹಾರೈಸಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಸದಾ. ಮತ್ತು ಖುಷಿಯಿಂದ ಎಲ್ಲರೂ ಆಚರಣೆ ಮಾಡೋಣ. ಮತ್ತು ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ಆಗದ ಹಾಲು ಕಾಶಾಗದ. ಆಮೇಲೆ ಇಲ್ಲಿ ಬೆಣ್ಣೆ ರೆಡಿ ಆಗ್ತಾ ಇದೆ. ಒಂದ್ಸಲ ಬೆಣ್ಣೆ ರೌಂಡಾಗಿ ಎಲ್ಲ ಕೆನೆ ತೆಗೆದಿಟ್ಟಿದ್ದು ಬೆಣ್ಣೆ ಮಾಡೋಕೆ ಇಟ್ಟಿದ್ವಿ. ಬೆಣ್ಣೆ ಮಿಕ್ಸರ್ ಮಾಡಿ ಇಟ್ಟಿದ್ದೀವಿ. ಏನು ಕೇಳಿಸ್ತದೆ ಇವರಿಗೆ? ನಾನು ಬೆಣ್ಣೆ ರೆಡಿ ಆಗ್ತಾ ಇದೆ ಅಂತ ಇದ್ದೀನಿ, ಬಿರಿಯಾನಿ ರೆಡಿ ಆಗ್ತಾ ಇದೆ ಏನಂತ. ಏನು ಮಾಡ್ತೀರಾ ಹೇಳಿ? ಕೆಲಸ ಹಿಂಗದ ನೋಡಿ ಮನ್ಯಾಗ. ಮ್ಯಾಲಿನ ಗ್ಯಾಲ್ರಿ ಎಲ್ಲ ತೊಳ್ಯಾಕ ಹೋಗಿದ್ದಾರೆ. ಜೊತೆನೂ ಹೋಗ್ಯಾಳ ಮ್ಯಾಲಿ. ಇವರು ಎಲ್ಲ ತೊಳ್ಕೊತ್ಬಿಟ್ಟಾರೆ. ಲಾನಿಗೆಲ್ಲ ಎಷ್ಟೊಂದು ನೀರು ಹಾಕ್ತಾ ಇದ್ದಾರೆ ನೋಡಿ. ಹಿಂಗೆ ಮಾಡ್ಕೊತ ಕೂಡ್ತಾರೆ ನೋಡಿ ಸುಟಿ ಇದ್ದದ್ದು ದಿನ. ಮತ್ತು ನಾನು ಸ್ವಲ್ಪ ಇದು ಇವ್ರು ಅದಾರಲ್ಲ ಎಲ್ಲ ಈಗ ಬರ್ತಾರೆ ಊಟಕ್ಕೆ. ಗುಬ್ಬಿಗೆ ಹೋಗಿ ಬರೋ ಟೈಮ್ ಆಗೈತಿ. ಎಂಟೂವರೆ ಟೈಮ್ದಾಗ ಅಂದ್ರೆ ಬಂದಿರ್ತಾವ. ಈಗ ನೋಡಬೇಕು, ಇನ್ನು ಬಂದು ಹೋದು ಏನೇನು ಗೊತ್ತಾಗಲಿಲ್ಲ. ಇಲ್ಲಿ ಸ್ವಲ್ಪ ಊಟ ಇಟ್ಟಿದ್ದೀನಿ ಅವರಿಗೆ, ಅನ್ನ ತಿಂತಾವೆ ನೋಡೋಣ.
ಪಾನಿಲ್ ನನ್ಸಾತೈತಿ.
ಸೊ we are ಕುತೂಹಲ ಇದೆ ನಮ್ಮ ರಿಮೇಕ್ ಸಾಂಗ್ ನೋಡ್ಲಿಕ್ಕೆ.
ಒಂದ್ ವರ್ಡ್ ಒಳಗ ಅಷ್ಟೇ. ಅಮ್ಮ ಹೆಂಗ ಅನ್ಸತೈತಿ ಒಂದ್ ವರ್ಡ್ ಒಳಗ ಹೇಳು.
ಹಾಡ ಬರೋದ ನಂಗೆ ಭಾಳ ಖುಷಿ ಆಗೈತಿ. ಯಾವಾಗ ಪಟ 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 ಚಪಾತಿ ಮಾಡಿ ನಾನು ಹೋಗಕ್ಕಿದ್ದೇನೆ. ಈಗ ಬುರ್ಜಿ ರೆಡಿ ಅದ, ಚಪಾತಿ ರೆಡಿ ಅದಾವ, ಗಾಡಿ ಫಾಸ್ಟ್ ನಡ್ದದ. ಹಾಡ ನೋಡಕ್ಕ ಎಲ್ಲಾರು ಬರ್ರಿ ನಮ್ ಜೊತೆ. ಲತಾಕ ಕೇಳ್ಕೊಲ್ಲ ಹಾಡ ನೋಡಕ್ ನಿಂಗೆ ಹೆಂಗೈತೆ ಅಂತ.
ಏನ್?
ಆ ಕಡೆ ಹೋಗಿ ಕಸ ಗಿಡಿ ತಗೊಂಡ್ ನಾ ಹೇಳ
ಒಂದ್ ವರ್ಡ್ ಒಳಗ ಹೇಳು.
ನಾ ಏನ್ ಹೇಳ ಬರಂಗಿಲ್ಲ.
ನಿಂಗೆ ಹಾಡ ನೋಡಿ ಇಲ್ಲಿ.
ಹಾ, ಬಂದ್ರು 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 ಬಂದ್ರು
ಯಾರ್ ಬಂದ್? ಕಾಮಿಡಿ.
ಬಂದ್ರು.
ಬಾಪ್ರೇ, ಕ್ರಿಸ್ಮಸ್, ಮೇರಿ ಕ್ರಿಸ್ಮಸ್, ಕ್ರಿಸ್ಮಸ್ ಸಿಗ್ತದೆ. ಕ್ಯಾಪ ಎಲ್ಲಿ ಸಿಗ್ತದೆ?
ನಮ್ಮ ಕಡೆ ಐತೆ.
ಹೌದು, ನಮ್ಮ ಕಡೆದು ಇದಾತ್ಲ ಎಲ್ಲ.
ಆಟ್ಕೆ ಸಾಮಾನ್ ಡಬ್ಬ.
ಹೊಸಾದೈತೆ.
ಹೌದಾ? ಚಲೋ ಸಮಯ
ನಂಗಂತೂ ಭಾಳ ಕಾಮಿಡಿ ಅನ್ಸತ್ತೆ.
ಅದು.
ನಾ ಹೆಂಗ ಅನ್ಸತೈತಿ?
ಈ ಹಾಡಿನ ಬಗ್ಗೆ ಚಲೋ ಅನ್ಸಾತೈತಿ.
ಹ್ಮ್. ತಿನ್ಕೋತ ಕೂತಿ ಅಂದ್ರೆ.
ನಾಷ್ಟ ಟೈಮ್ ಆಯ್ತು, ಅದಕ್ಕೆ ಮಾಡಾತೀನಿ. ಹಾಡಾನು ಬರೋದೇ ಅದಕ್ಕೆ ನೋಡಕ್ಕೆ ಕೂತೇನೆ.
ನಾವು ದಾರಿ ಕಾಯ್ತಾ ಇದೀವಿ. ಅಪ್ಪ ಎಲ್ಲಿದ?
ಏನು ಸರ್ಚ್ ಮಾಡಾತಿ?
ಸುಮ್ಮನೆ ಇಲ್ಲೈತಿ.
ಬರ್ತಾರೆ ಬರ್ತಾರೆ, ಗಡಬಡ್ ಮಾಡಕ್ ಹೋಗ್ಬೇಡ. Be be cool, be cool.
ಗಡಿಬಿಡಿ ಸಂಗೀತ ಅದನ್ನ. ಎಲ್ಲೇ ಶಂಭುವಿ?
ಬಂದೇ ಹೋಗೋದು, ಬಂದೇ ಹೋಗೋದು.
ಇಲ್ಲಿ ಬಂದ.
ಶಂಭು ಎಲ್ಲಿ?
ಒಂದ್ ಫೋನ್.
ಹಚ್ಚಿ ಹಚ್ಲಿ.
ಹಾ.
ಹಾಂ, ಹಸಿರು.
ಫಸ್ಟ್ ಯೂಸ್ ಮಾಡ್ತಾ.
ಹಾಂ ಹಾಂ, ನಾ ಚಪ್ಪಾಳಿ ಮಾಡೋಣ.
ಅವಾಜ್ ಅವಾಜ್ ಜೋರ್ ಮಾಡಿ, ಅವಾಜ್ ಅವಾಜ್ ಮಾಡಿ, ಪೂರ್ತಿ ಅವಾಜ್ ಮಾಡಿ ಶಂಭು. ಇನ್ನೂ ಅವಾಜ್ ಮಾಡ.
ನಾನು ನೋಡಿದ ಮೊದಲ ವೀರ. ಎಲ್ಲ ಕೊಡಿಸುವ ಸಾಹುಕಾರ.
ಗುಡ್.
ಇಷ್ಟು ಬೇಗ ಯಾಕೆ ಮುಗೀತು?
ಈ ನಮ್ಮ ಒಂದು ಕಿರು ಪ್ರಯತ್ನ ತಮಗೆಲ್ಲರಿಗೂ ಇಷ್ಟ ಆಗ್ತದ ಅಂತ ನಾವು ಅನ್ಕೊಂಡಿದ್ದೀವಿ.
ಎಷ್ಟ್ ಮಸ್ತ್ ಆಯ್ತು. ಹಾ, ಚಲೋ ಆಗೈತಿ.
ಸಪೋಸ್ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ,
ಶೇರ್ ಮಾಡಿ,
ಕಾಮೆಂಟ್ ಮಾಡಿ ಮತ್ತೆ ಪ್ರತಿಕ್ರಿಯೆ ತಿಳಿಸಿ ನಿಮ್ಮದು. Thank you, ಧನ್ಯವಾದ.
ಇನ್ನೊಂದ್ಸಲ.
ಮಾಡಿದ್ರೆ ಭಾಳ ಚಲೋ ಆಗೈತಿ. ಖರೆ ಭಾಳ ಬೇಗ ಮುಗ್ದಾಗ ನನಗಂತೂ ಭಾಳ ಹಾ ಭಾಳ ಕ್ಲಿಯರ್ ಐತಿ.
ಎಕ್ದಮ್ ಕ್ಲಿಯರ್, ಭಾಳ ಕ್ಲಿಯರ್.
ಖರೆ ಭಾಳ ಬೇಗ ಮುಗಿಯಾತೈತಿ. ಯಾಕ ಅನ್ಸತೈತಿ ನಂಗೆ.
ಸಾಂಗ್ ಅಷ್ಟೇ ಅಷ್ಟೇ ಸಾಂಗ್.
ನಂಗೆ ಇನ್ನೂ ನೋಡುವಾಗ ನೋಡ್ಬೇಕು ಅನ್ಸತೈತಿ.
ಭಾಳ ಮಸ್ತ್ ಆಗೈತಪ್ಪ ಆ್ಯಕ್ಟಿಂಗ್ ಅದು ಎಲ್ಲ ಮಸ್ತ್ ಆಗೈತೆ ನಾನು.
Super editing, super videography, super action, super direction.
ಮಸ್ತ್ ಮಸ್ತ್ ನಮ್ದು ಭಾಳ ದಿನದಿಂದ ಬ ಸಾಂಗ್ ನಮ್ದು ಬರೋದೇ ನಾವು ಅನ್ಕೋತಾ ಇದ್ವಿ, ಮಾಡಕ್ ಆಗ್ತದ ಇಲ್ಲ ನಮ್ಗೆ ಅನ್ಸಿರ್ಲಿಲ್ಲ. ನಿಜವಾಗ್ಲೂ ನಮ್ಮ ಅಭಿಮಾನಿ ದೇವ್ರ ಸಲುವಾಗಿ ಸೇಮ್ ಸೇಮ್ ಹಂಗೆ.
ಇಲ್ಲ, ಯಾವುದೇ ರೀಮೇಕ್ ಸಾಂಗ್ ಮಾಡೋದು ಅಷ್ಟು ಅಷ್ಟು ಸುಲಭ ಇಲ್ಲ. ಬಹಳ ಎಫರ್ಟ್ಸ್ ಇದೆ.
ಹ್ಮ್
ಅದೇ ನಿಮಗೆ ಹೇಳಿದ್ನಲ್ಲ, ಬಹಳ ಪೇಷನ್ಸ್ ಬೇಕು.
ಸ್ಟಾಪ್ ಮಾಡ ಮಾತಾಡೋಕೆ.
ಹೌದಾ? ಹೆಂಗ ಅನಿಸ್ತು?
ಸೌಂಡ್ ಬಂದ್ ಮಾಡಲಿಲ್ಲ.
ಹಾ, ಇದೆಲ್ಲ ಇನ್ನು ಬಹಳ ಬಹಳ ನಾವು ಮಾಡೋರದೇವಿ,
ಬಂದ್ ಮಾಡ.
ಸೌಂಡ್ ಬಂದ್ ಮಾಡಲಿ.
ಭಾಳ ಎಲ್ಲ ಮಾಡೋದೈತೆ ಅನ್ನಂತ್ಲೇನ ಆ ದಿನ ಇದು.
ಇದು ಮೆಟ್ಲ ಹತ್ಕೊಂಡು ಹೋಗಿರ್ತಾವಲ್ಲ, ಇದು ಫಸ್ಟ್ ಮೊದಲನೇ ಮೆಟ್ಲ ಇದು. ಇನ್ನು ಬಹಳ ಮೆಟ್ಲ ಹತ್ತೋದವ ನಾವು.
ನಾವು ಈಗ ಭಾಳ ಮೆಟ್ ಮೆಟ್ಲ ಹತ್ತೋದೈತಿ ಇನ್ನು. ಏನ್ರಿ ನೀವು? ಹಾ,
ಇದು ಮೌನ ಆಗ್ಬಿಟ್ಟದ, ಏನ್ ಮಾತಾಡಬೇಕು ಗೊತ್ತಾಗ್ತಿಲ್ಲ.
ಅದೇ ಹಂಗಾಗದಲ್ಲ ರೀ. ಅದ್ ನೋಡಂತ್ಲೆ ಅಪ್ಪ ಮಗಳದ್ ಬಾಂಧವ್ಯ ಹಿಂಗೆ ಇರ್ಬೇಕಂತ ಹೇಳಿ ಕೊನೆವರೆಗೂ ಬಾಂಧವ್ಯ ಹಂಗೆ ಇರ್ಬೇಕು ನೋಡಿ. ನಾ ನಿಮ್ ಕಡೆ ಬೇಡ್ಕೊಳ್ಳೋದು ಇದು ಒಂದ. ಮದ್ವೆ ಆದ್ಮೇಲೆ ಅದು ಇದು ಈಗ ಮಾತಾಡೋದು ಬೇಡ ಬಿಡಿ. ಅದ ಇಂಥ ಒಳ್ಳೆ ಟೈಮ್ದಾಗ ಅದು ವಿಷಯ ತೆಗಿಯೋದು ಬೇಡ. ಖರೆ ಯಾವಾಗೂ ನಿಮ್ಮ ಬಾಯಿಂದ ಅದು ಬರಬಾರ್ದು.
ಯಾವುದು?
ಅದು ಮದ್ವೆ ಆಗಿ ಹೋದ್ಮೇಲೆ ನಮ್ದು ಇದನ್ನ ಮುಗೀತು ಅಂತ ಹೇಳಿ ಅನ್ನುವಂಥದ್ದು ನಿಮ್ಮ ಬಾಯಲ್ಲಿ ನಾ ಯಾವಾಗೂ ಕೇಳಾಕ ಅದು ವರ್ಡ್ ನೀವು ಯಾವಾಗೂ ಯಾರಿಗೂ ಹೇಳ್ಬೇಡ್ರಿ.
ಸರಿ.
ಇವ ಇವತ್ತಿಂದ ಅದು ಇದು ಮಾಡ್ಬೇಕು ನೀವು. ಈ ಹಾಡು ಬಂದೈತಲ್ಲ, ಈ ಹಾಡದಿಂದ.
ನಿಂಗ ಈ ಹಾಡ ಭಾಳ ಇಂಪ್ಯಾಕ್ಟ್ ಆಗೈತೆ ಅನ್ಸತೈತಿ.
ಹೌದು, ನಂಗಂತೂ ಭಾಳ ಆಗೈತಿ. ಶಂಭು
ಎಲ್ಲಿಸ್ತಾರ? ಎಷ್ಟು ಗಂಟೆಗೆ ಬರ್ತಾರೆ?
ಅವ್ರು ಹತ್ತುವರೆಗೆ ಅಂದ್ರೆ ಈಗ ಬರ್ತಾರೆ. ಈಗ ಬರೋ ಟೈಮ್ ಆಗೈತೆ ಹತ್ತುವರೆ. ಮತ್ತು
ಪಟ ಪಟ ರೆಡಿ ಆಗುದು, ಮದ್ವಿಗೆ ಹೋಗ್ಬರಂತ.
ಸುಟ್ಟಿ ಮಾಡ್ತಾರೆ ಅವರು.
ನೀ ಬರಲ್ಲ? ಭಾಳ ಲೋಕಮಾನ್ಯಾಗ ಐತಿ ಪಟ್ನ.
ಇದೆಲ್ಲ ತೆಗಿಬೇಕಾಗ್ತೈತ್ಲ, ಇಷ್ಟೆಲ್ಲ ಹಾಕೊಂಡ್.
ಓಡ್ನಿ ಹಾಕೋ ಅದಕ್ಕೆ, ಹಿಂಗೆ ಏನಾದರೂ ಮಾಡ್ಕೊ. ಅದು ಒಳಗೆ ಹಾಕ್ಬಿಡ ಹಿಂಗೆ ಜಡಿ.
ಬಾಯ್.
ಇದು ನಾವೆಲ್ಲ ಮದ್ವೆಗೆ ರೆಡಿ ಆಗ್ಬೇಕೀಗ ನನಗೆ. ಆಮೇಲೆ ಚಪಾತಿ ಇನ್ನೊಂದು ಸ್ವಲ್ಪ ಮಾಡುವುದವ. ನನಗೆಲ್ಲ ಹಾಡ ಎಲ್ಲ ನೋಡಿದೇನಿಲ್ಲ, ಅದೆಲ್ಲ ಈಗ ಒಂದು ಸ್ವಲ್ಪ ಅದ ಇದ್ರೊಳಗದೇನ ಇನ್ನೂ ಅದ್ರಾಗಿಂದ ಹೊರಗೆ ಬರವ.
ನೀ ಮೊನ್ನೆ ನೋಡಿಲ್ಲ.
ಖರೆ ಅದು ನೋಡಿದ್ ಬೇರೆ ಆಗ್ತೈತಿ. ಈಗೆಲ್ಲ ಜನ ಕಡೆ ಹೋಗಿ ನಮ್ಮ ಅಭಿಮಾನಿ ದೇವ್ರ ಕಡೆ ಹೋಗಿ ಮುಟ್ಟಿತಲ್ಲ ಈಗ.
ಎಷ್ಟ್ ಜನ ನೋಡ್ಯಾರ?
ಭಾಳ ಜನ ಅಂದ್ರೆ ಭಾಳ ಜನ ನೋಡಿದಾರೆ.
ಸ್ಟೇಟಸ್ ಮೇಲೆ
ಇವೆಲ್ಲ ಈ ತೆಗಿ ಬಂದು ನೋಡ್ರಿ ನಾವು. ಎಲ್ಲದಾರ ಇದೆಲ್ಲ ಒಡ್ತಾಗ್ಯಾವ್ರೀಗ ಇವ.
ಸಂಟಾಕ್ಲಾಸ್
ಖರೆ ಎಲ್ಲದಾರ ಅವ್ರ?
ಬಂದು.
ಅಮ್ಮ ಬರ್ರಿ, ನಿಮ್ ಸಲುವಾಗಿ ರೆಡಿ ಇದೀವಿ. ಕ್ರಿಸ್ಮಸ್ ಹಬ್ಬ ನಮ್ಮ ಮನೆಗೆ ನಮ್ಮ ಮನೆಗೆ ಮೇರಿ ಅಮ್ಮ ನಮ್ಮ ಮನೆಗೆ ಬಂದಿದ್ದಾರೆ. ಒಂದು ದೇವರ ರೂಪ ಒಳಗೆ ನಮಗ್ ಕಾಣಿಸ್ತಾ ಇದಾರೆ ಅವ್ರೆ. ನಮಗೆ ಎಲ್ಲಾರು ಪರಿಚಯ ಇದ್ರು, ಆದ್ರೂ ಅಮ್ಮನ ಪರಿಚಯ ನಮಗ್ ದೇವರೇ ಮಾಡ್ಕೊಟ್ಟಿದಾನ ಅನ್ಸ್ತದೆ. ಪ್ರತಿಯೊಂದು ಹಬ್ಬ ನಾವು ಆಚರಣೆ ಮಾಡ್ತೀವಿ. ಈ ಹಬ್ಬನೂ ಅವರಿಂದ ಆಚರಣೆ ಮಾಡೋ ತರ ಆಯ್ತು. ನಮಗೆ ಬಹಳ ಖುಷಿ ಆಯ್ತು. ಅಮ್ಮನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ, ಮಗಳ ಮೇಲೆ ಇರ್ಲಿ, ನಮ್ಮೆಲ್ಲರ ಮೇಲೆ ಇರ್ಲಿ. ಮತ್ತೆ ಎಲ್ಲರಿಗೂ ಮೇರಿ ಕ್ರಿಸ್ಮಸ್. ಏನದು?
Merry Christmas.
Merry Christmas.
Merry Christmas ಎಲ್ಲರಿಗೂ.
Merry Christmas.
Merry Christmas ಅಮ್ಮ, ಮೇರಿ Christmas.
Merry Christmas.
ಎಲ್ಲ ಒಳ್ಳೇದಾಗ್ಲಿ.
ಎಲ್ಲರೂ ಗಾಡ್ ಬ್ಲೆಸ್ you.
ಮನೆ ಮನೆಯೊಳಗೆ ಎಲ್ಲರಿಗೂ ಹೇಳಿ ಅಮ್ಮ ಮೇರಿ Christmas.
ಹಾ, ಹೇಳ್ತೀನಿ. God bless you.
ಇಲ್ಲಿ ನೋಡಿ, ಮೇರಿ ಅಮ್ಮ ನಮ್ಮ ಸಲುವಾಗಿ ತಗೊಂಡ್ಬಂದಿದ್ದಾರೆ. ಮತ್ತೆ ಸಮೃದ್ಧಿ ಅಂತ ಬರ್ದಿದ್ದಾರೆ. ಇಲ್ಲಿ ನೋಡಿ, ನಮ್ ಸಲುವಾಗಿ ಕವರ್ಗಳು ತಯಾರು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಪ್ಲಾಸ್ಟಿಕ್ ಚೀಲ ಒಳಗೆ ಹಾಕೊಂಡು ನಮ್ಗೆ ಸ್ವೀಟ್ ತಗೊಂಡ್ಬಂದಿದ್ದಾರೆ. ಮೇರಿ ಕ್ರಿಸ್ಮಸ್ ಅದ ನಾವು ತಿಂತೀವಿ ಆಮೇಲೆ. ಈಗ ರೆಡಿ ಆಗ್ತೀವಿ, ಮದ್ವಿಗೆ ಹೋಗೋದಾದ ನಂಗೆ ಅವಸರ ಅವಸರ. ಈಗ ಮದ್ವೆಗೆ ಹೋಗ್ಲಿಕ್ಕೆ ನಾವು ರೆಡಿಯಾಗಿದ್ದೀವಿ. ಮತ್ತು ಈ ಲಾಗ್ ಏನಿದೆ ಮದ್ವೆದು ಏನು ಅಲ್ಲಿ ವಿಡಿಯೋ ಮಾಡ್ಕೊಂಬಂದಿದ್ದೀನಲ್ಲ, ಅದೆಲ್ಲ ನಾ ಬೇರೆನೇ ವಿಡಿಯೋ ಮಾಡಿ ಬಿಡ್ತೀನಿ. ಈ ಲಾಗಲ್ಲಿ ನಾನು ಬಿಡಲ್ಲ. ಆ ಲಾಗ್, ಆ ವಿಡಿಯೋ ನೀವು ಮದ್ವೆದ ವಿಡಿಯೋ ನೋಡಿರಿ, ನಿಮಗೂ ಇಷ್ಟ ಆಗ್ತದೆ. ಮತ್ತು ನಾವೀಗ ಮದುವೆಗೆ ಹೋಗಿ ಬರ್ತೀವಿ. ಲಾನ್ ನೋಡಿ ಹೆಂಗೆ ಕಾಣಿಸತೈತಿ ಇಲ್ಲಿಂದ ಎಲ್ಲ ಬಾಗ್ಲ.
ಅಮ್ಮ ಮನೆ
ಹಾಂ, ನಡ್ದದ ಕೆಲಸ ಮಾಡ್ತಾ ಇದ್ದಾರೆ. ಕಟ್ಟಾತಾರ.
ಚಾವಿ ಯಾರ ಕಡೆ ಐತಿ?
ಚಾವಿ ಹಾಕಿಲ್ಲ, ಒಳಗಿನ ಚಾವಿ ಹಾಕೈತಿ.
ಒಳಗಿನ.
असं का पहिला बांधता काही? पहिला असं बांधायचं. ಗುಬ್ಬಿ ಏನು ಸ್ಟಾರ್ಟ್ ಮಾಡ್ಯಾಳ ನೋಡಿ ಇಲ್ಲಿ ಬಂದ ತಕ್ಷಣ. ಅದೆಲ್ಲ ಇವತ್ತು ಮೇರಿ ಕ್ರಿಸ್ಮಸ್ದಿಂದ ಕೇಕು ಮತ್ತು ಎಲ್ಲ ಇವು
ತಿನ್ಬಿಡು. ಹ್ಞೂ.
ಏನೇನು ಹಾಡ ಎಲ್ಲ ಎಲ್ಲಿವರೆಗೂ ಬಂತ.
ಚಲೋ ನೋಡಕ.
ಚಲೋ ನೋಡತ್ತಾರ, ಎಲ್ಲ ನಡ್ದದಲ್ಲ, ನೋಡತ್ತಾರಲ್ಲ ಚಲೋ. ಎರಡು ಗಂಟೆ ಹಂಗ ಅಂದ್ರೆ ಇಷ್ಟು ನೋಡ್ಯಾರ ಅಂತಂದ್ರೆ ಗ್ರೇಟ. ಮತ್ತು ಇನ್ನೂ ಭಾಳ ನೋಡ್ತಾರೆ, ಒಬ್ರಿಗೊಬ್ರು ಇದು ಮಾಡ್ತಾರೆ. ಭಾಳ ಒಳ್ಳೆಯ ಸಾಂಗ್ ಸೆಲೆಕ್ಟ್ ಮಾಡಿದೀವಿ ಅಂತ ಅನಿಸ್ತಾ ಇದೆ ನಮ್ಗೆ. ಮತ್ತು ನಮ್ಮ ಅಭಿಮಾನಿ ದೇವ್ರು, ಅದೇ ನಮ್ಮ ಅಭಿಮಾನಿ ದೇವರು ಸೆಲೆಕ್ಟ್ ನಿಜವಾಗ್ಲೂ ಒಳ್ಳೆ ಸಾಂಗ್ ಮಾಡಿಕೊಟ್ಟಾರೆ.
ನಾವು ಸೆಲೆಕ್ಟ್ ಮಾಡಿಲ್ಲ.
ಮತ್ತು ನಾನು ಇವಾಗ ಸ್ವಲ್ಪ ಎಲ್ಲ ಎಡಿಟಿಂಗ್ ಮಾಡಿ ಎಲ್ಲ ಸ್ವಲ್ಪ ಶಾರ್ಟ್ಸದೆಲ್ಲ ಬಿಟ್ಟು, ಮತ್ತು ಎಲ್ಲರೂ ಭಾಳಷ್ಟು ನಮ್ಮ ಅಪ್ಪ I love you ಭಾಳಷ್ಟು ಸಾಂಗ್ ನೋಡ್ತಾ ಇದ್ದಾರೆ. ಮತ್ತು ಭಾಳ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಮತ್ತು ಭಾಳ ಜನ ಫೋನ್ ಮಾಡಿ ಮಾತಾಡ್ತಾ ಇದ್ದೀರಾ. ಭಾಳ ನಿಮಗೆ ಧನ್ಯವಾದ. ಮತ್ತು ಅಪ್ಪು ಮತ್ತು ಸಮು ಏನು ಮಾಡತ್ತಾರ ನೋಡೋಣ. ನಾಳೆ ಮತ್ತೆ ಸರ್ಪ್ರೈಸ್ ಅದ, ಸಮುನ ಫ್ರೆಂಡ್ ಬರತ್ತಾಳ, ಯಾರು ಬರ್ತಾ ಇದ್ದಾಳ ನಿಮ್ಗೆ ನಾಳೆ ಮತ್ತೆ ಭೇಟಿ ಆಗೋಣ. ನಾಳೆ ಮತ್ತೆ ಗುರುವಾರ ಪೂಜೆ, ಭಾಳಷ್ಟು ಕೆಲಸ ಅದಾವ ನಾಳೆದು. ಮತ್ತೆ ಮುಂದೆ ನೋಡೋಣ. ಇವತ್ತಂತೂ ಮೇರಿ ಕ್ರಿಸ್ಮಸ್. ಮೇರಿ ಅಮ್ಮ ಮನೆಗೆ ಬಂದು ಹೋದ್ಲು, ಮದುವೆಗೆ ಹೋಗಿ ಬಂದು ನಮ್ಮ ಕೆಲಸನೂ ನಡ್ದದ, ಹಂಗೆ ಮಾಡ್ತಾ ಇದೀವಿ. ಎಲ್ಲರೂ ಅಂತ ಇದ್ದಾರೆ, ಯಾವಾಗ ಟೈಮ್ ಸಿಗ್ತದ ಸರ ನಿಮಗೆ, ನಿಮ್ಮ ಮಕ್ಕಳು, ನೀವು, ನಿಮ್ಮ ಮನೆಯವ್ರು ಇಷ್ಟೆಲ್ಲ ಬ್ಯುಸಿ ಇರ್ತೀರಾ, ಯಾವಾಗ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಎಲ್ಲ ಅದು ನಿಮ್ಮಿಂದ, ನಿಮಗೋಸ್ಕರ, ನಿಮ್ಮ ಸಲುವಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಮತ್ತು ನಿಮ್ಮಿಂದ ನಾವು ಇಷ್ಟು ಬ್ಯುಸಿಯಾಗಿರೋದು. ಇವ್ರೇನು ಮಾಡ್ತಾ ಇದ್ದಾರೆ ನೋಡೋಣ ಇಬ್ರು. ಛೇ ಛೇ ಛೇ, ಛೀ ಛೀ ಛೀ, ನೀ ಎಲ್ಲ ಮ್ಯಾಲಿನ ಕ್ಲೀನ್ ಮಾಡ್ತಾ ಇದೀಯಾ? ಹಾಂ,
ನನಗೆ ನಾ ಮಕ್ಕೊಂಡೆ ಅನ್ಸಿತ್ತು.
ಇಲ್ಲ ಆದ್ರೂ ಭಾಳ ಐತಲ್ಲ, ಇನ್ನೂ ಮುಗಿವಾತು. ಏನೇನು ತಕ್ಕೊಂಡು ಕೂತಿ ಇದೆಲ್ಲ? ಇಲ್ಲಿದೆಲ್ಲ ತೆಗ್ದಿ, ಈ ಲೈನೆಲ್ಲ ಭಾಳ ತುಂಬಿತ್ತಿದ.
ಗಾಡಿ ಮಾಡಿದ್ಲ ಅನ್ನ ನನ್ನ ಜಾಗ ಎಲ್ಲ.
ನೀ ಎಲ್ಲ ಶಿಫ್ಟ್ ಆಗಿದ್ಲ ಕೆಳಗಡೆನ ಅಲ್ಲೇ ಅದೀನಿ.
ತೆಳಗ್ ಶಿಫ್ಟ್ ಆದ ಗಾಡಿ ಮಾಡಿ ಹೋಗ್ಯೋದು. ಹ್ಮ್ ಏನ್?
ಅವ್ನು ನಿನ್ನ ಜಾಗ ತಗೊಂಡು ನಾನು.
ಎಲ್ಲ ಒಂದೇ ಆಗೈತೆ.
ಅಪ್ಪನ ಹೇಳಲ್ಲ. ಹಾಂ, ಅಪ್ಪನ ಹೇಳಲ್ಲ, ಹಿಂಗೆ ಮಲ್ಕೋತೀಯ ಇನ್ನು?
ಹ್ಮ್.
ಹೇಳಿ. ಕೆಲಸ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಟೀ ಕೊಡ್ತಾ ಇದ್ದೀನಿ. ಮತ್ತು ಚಿನ್ನು ಅಲ್ಲಿ ಹೋಗಿ ನಿಂತಿದ್ದಾರೆ ನೋಡೋ ನಡೀರಿ. ಕೊಡೋರು ಚಾ ಅಪ್ಪು.
ಅದು ಹೊಡಿತಾರೆ ನಾನು ಹತ್ತಿದ ಮೇಲೆ.
ಅದಿಲ್ಲ.
ಅನ್ಕೊಡ್ತೀವಿ. ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಅವ್ರ ಕೆಲಸ. ಪಾಪ ಎಷ್ಟು ಟೈಮ್ ಆಯಿತು, ಮುಗೀತು ಎಲ್ಲ. ಇವತ್ತು ಕೆಲಸ ಐತೆ ನೋಡಿ, ಇವತ್ತೆಲ್ಲ ಗಟ್ರ ಕೆಲಸ ಇದೆಲ್ಲ ಇಷ್ಟೆಲ್ಲ ಮಾಡಿದ್ದೀವಿ. ಮತ್ತು ನಾಳೆ ಬರ್ತಾರಂತ ಅವ್ರ. ಚಿನ್ನು ಏನು ಅಲ್ಲಿ ತರಕಾರಿ ತೊಗೊಳತ್ತಾರಂತ. ಎಲ್ಲರೂ ವಿಡಿಯೋ ನೋಡ್ಕೊಂಡ್ ಬಂದ್ರಲ್ಲ, ಏನೇನು ಮಾಡಿದ್ದೀವಿ, ಎಲ್ಲೆಲ್ಲಿ ಹೋಗಿ ಬಂದಿದ್ದೀವಿ, ಕ್ರಿಸ್ಮಸ್ ಹಬ್ಬ ಸಲುವಾಗಿ ಯಾರು ನಮ್ಮ ಮನೆಗೆ ಬಂದಿದ್ದಾರೆ, ಎಷ್ಟೊಂದೆಲ್ಲ ಕೆಲಸ ಮಾಡಿದ್ದೀವಿ. ಮತ್ತು ನಿಮಗೆ ವಿಡಿಯೋ ಇಷ್ಟನ ಆಗ್ತದೆ, ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತಗೊಂಡು ಹೋಗ್ತೀರಾ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಮತ್ತು ಖುಷಿಯಿಂದಿರಿ, ಪ್ರೀತಿಯಿಂದಿರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.